ನಮಸ್ಕಾರ, ನಾನು ಅದಿತಿ ಮಹದೇವ್. JAM Pictures ತಂಡದವರು ಮಂಕುತಿಮ್ಮನ ಕಗ್ಗವನ್ನು ಓದುವಂತಹ ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಅದರಲ್ಲೂ ಜಗದೀಶ್ ಮಂಜಣ್ಣ ಅವರು. ಸೊ ಈಗ ನಾನು ಕೂಡ ಒಂದು ಕಗ್ಗವನ್ನು ಓದುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಬೆಂಕಿಯುಂಡೆಯ ಬೆಳಕು ಬೆಣ್ಣೆಯುಂಡೆಯ ಬೆಳಕು, ಮಂಕು ವಿಡಿಸಲು ಸಾಕು ಮಣ್ಣುಂಡೆ ಕಣ್ಗೆ, ಶಂಕೆಗೆಡೆಯಿರದು ಕತ್ತಲೆಯ ಜಗವನು ಕವಿಯೇ, ಬೊಂಕು ದೀವಿಗೆ ತರಾಟೆ ಮಂಕುತಿಮ್ಮ. ಅಂದರೆ ಬೆಂಕಿಯ ತೀಕ್ಷ್ಣ ಬೆಳಕಾಗಲಿ, ಬೆಣ್ಣೆಯ ಮಂದ ಬೆಳಕಾಗಲಿ, ಕೊನೆಗೆ ಮಣ್ಣಿನ ಹೆಂಟೆ ಬೆಳಕಾಗಲಿ ಕಣ್ಣನು ಮಂಕು ಕವಿಸಬಹುದು. ಆದರೆ ಕತ್ತಲು ಜಗವನ್ನೇ ವ್ಯಾಪಿಸಿಕೊಂಡರೆ ಅನುಮಾನಕ್ಕೆ ಆಸ್ಪದವಿಲ್ಲ. ಭ್ರಾಂತಿ ಬೆಳಕಿನಿಂದ ಸಂದೇಹ ಉಂಟು. ನಮಸ್ಕಾರ.